ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಜನರಲ್ಲಿ ಪ್ರಶ್ನೆ, ಕುತೂಹಲ ಇದೆಲ್ಲವೂ ಕೂಡ ಇರೋದು ಸಹಜ. ಪ್ರತಿಯೊಂದು ಬೆಳವಣಿಗೆಯನ್ನು ಕೂಡ ಜನ ಕುತೂಹಲದಿಂದ ಗಮನಿಸ್ತಾ ಇದ್ದಾರೆ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಸಲಿಗೆ ಆಗಬೇಕಾದಂತ ಕಾನೂನು ಪ್ರಕ್ರಿಯೆ ಆರಂಭ ಆಗಿದೆ. ಪೊಲೀಸರು ಕೂಡ ಇದೇ ಕೆಲಸವನ್ನ ಮಾಡಬೇಕಾಗಿತ್ತು. ಆದ್ರೆ ಪೊಲೀಸರು ಈ ವಿಚಾರದಲ್ಲಿ ನಿರ್ಲಕ್ಷ್ಯತನ, ಬೇಜವಾಬ್ದಾರಿತನವನ್ನ ತೋರಿಸಿದ್ರು. ಆತ ಸಾಕ್ಷಿಯ ರೂಪದಲ್ಲಿ ತಲೆಬುರುಡೆಯನ್ನ ಕೊಟ್ಟಾಗ ಅಥವಾ ಒಂದಷ್ಟು ಮೂಳೆಗಳನ್ನ ಪೊಲೀಸರ ಮುಂದೆ ಇಟ್ಟಂತ ಸಂದರ್ಭದಲ್ಲಿ ಮೊದಲು ಮಾಡಬೇಕಾದಂತ ಕೆಲಸ ಅಂದ್ರೆ ಸ್ಥಳ ಮಹಜರು. ಎಲ್ಲಿಂದ ತಲೆಬುರುಡೆಯನ್ನ ತಂದೆ, ಯಾವ ಪ್ರದೇಶ ಅಂತ ಹೇಳಿ ಅದನ್ನ ಮಹಜರು ಮಾಡಿ ಆ ಸಾಯಿಲ್ ಅನ್ನ ಟೆಸ್ಟ್ಗೆ ಕಳುಹಿಸಿ ಕೊಡಬೇಕಾಗಿತ್ತು. ಆತ ಅಲ್ಲಿಂದನೇ ತಂದ ಅಥವಾ ಬೇರೆ ಕಡೆಯಿಂದ ತಂದೇನಾದ್ರೂ ಸುಳ್ಳು ಹೇಳ್ತಿದ್ದಾನೆ ಏನು ಎತ್ತ ಅಂತ ಹೇಳಿ. ಅದಾದ ಬಳಿಕ ಎಕ್ಸುಮೇಷನ್ ಪ್ರಕ್ರಿಯೆ ಅಂತದೆಲ್ಲವೂ ಕೂಡ ಆಗಬೇಕಾಗಿತ್ತು. ಆದ್ರೆ ಸ್ಥಳೀಯ ಪೊಲೀಸರು ಅದ್ಯಾವುದನ್ನೂ ಕೂಡ ಮಾಡಲಿಲ್ಲ. ಯಾವುದಾದ್ರೂ ಒತ್ತಡದ ಕಾರಣಕ್ಕಾಗಿಯೋ ಅಥವಾ ಅವ್ರ ದೋಷನೋ ಅಥವಾ ಏನು ಒಂದು ಕೂಡ ನಮಗೆ ಯಾರಿಗೂ ಸ್ಪಷ್ಟವಾಗಿ ಅರ್ಥ ಆಗಲಿಲ್ಲ. ಸಹಜವಾಗಿ ರಾಜ್ಯಾದ್ಯಂತ ಆಕ್ರೋಶ ವ್ಯಕ್ತವಾಯಿತು. ಅಂತಿಮವಾಗಿ ರಾಜ್ಯ ಸರ್ಕಾರ SIT ರಚನೆ ಮಾಡಿತ್ತು. ಈಗ SIT ಅಧಿಕಾರಿಗಳು ಆ ಕಾನೂನು ಪ್ರಕ್ರಿಯೆನ ಸರಿಯಾದ ರೀತಿಯಲ್ಲಿ ಸದ್ಯಕ್ಕಂತೂ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಮೊದಲಿಗೆ ಅವರು ಮಾಡಬೇಕಾದಂತ ಕೆಲಸ ಅಂದ್ರೆ ಸ್ಥಳೀಯ ಪೊಲೀಸರಿಂದ ಎಲ್ಲವನ್ನೂ ಕೂಡ ಸುಪರ್ದಿಗೆ ತೆಗೆದುಕೊಳ್ಬೇಕಾಗಿತ್ತು. ಅದಾದ ಬಳಿಕ ಈ ಹಿಂದಿನ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟಂತ ದಾಖಲೆ ಅವುಗಳ ಪರಿಶೀಲನೆ ಆಗಬೇಕಾಗಿತ್ತು. ಅವುಗಳ ಪರಿಶೀಲನೆಯೂ ಕೂಡ ಆಯ್ತು. ಅದಾದ ನಂತರ ಈತನ ಹೇಳಿಕೆಯನ್ನ ದಾಖಲಿಸಿಕೊಳ್ಬೇಕಾಗಿತ್ತು. ಬರೋಬ್ಬರಿ 2 ದಿನಗಳ ಕಾಲ 15 ಗಂಟೆಗೂ ಹೆಚ್ಚು ಸಮಯ ಆತನ ಸುದೀರ್ಘವಾದಂತ ವಿಚಾರಣೆ ನಡೆಸಿದ್ರು. ಆತ ಸತ್ಯ ಹೇಳ್ತಿದ್ದಾನ, ಸುಳ್ಳು ಹೇಳ್ತಿದ್ದಾನ, ಆತನ ಹಾವಭಾವದ ಮೂಲಕ, ಮಾತಿನ ಶೈಲಿಯ ಮೂಲಕ ಅದೆಲ್ಲವನ್ನು ಕೂಡ ಗುರುತಿಸುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಆತ ಒಂದಷ್ಟು ಜನರ ಹೆಸರನ್ನು ಕೂಡ ಹೇಳಿದ್ದಾನೆ. ಜೊತೆಗೆ ಎಲ್ಲವನ್ನೂ ಕೂಡ, ಎಲ್ಲ ರಹಸ್ಯವನ್ನು ಕೂಡ ಬಿಚ್ಚಿಡುವಂತ ಕೆಲಸವನ್ನ ಮಾಡಿದ್ದಾನೆ. ಅದಾದ ಬಳಿಕ ಆಗಬೇಕಾದಂತ ಕೆಲಸ ಅಂದ್ರೆ ಆತ ಮೊದಲಿಗೆ ಕೊಟ್ಟಂತ ತಲೆಬುರುಡೆಯ ಸ್ಥಳ ಮಹಜರು ಆಗಬೇಕಾಗಿತ್ತು. ಇವತ್ತು ಆ ಪ್ರಕ್ರಿಯೆ ನಡೀತಾ ಇದೆ. ಇಲ್ಲಿಯವರೆಗೆ ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ ಆತ ಎಲ್ಲಿಂದ ಆ ತಲೆಬುರುಡೆಯನ್ನ ತೆಗೆದುಕೊಂಡು ಬಂದ, ಈ ಹಿಂದೆ ಎಲ್ಲಿ ಅದನ್ನ ಹೂತು ಹಾಕಿದ್ದ, ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ. ಒಂದು ಕಾನೂನು ಪ್ರಕಾರವಾಗಿ ನೋಡೋದಾದ್ರೆ ಆ ರೀತಿಯಾಗಿ ಅಂದ್ರೆ ಹೂತಂತ ಹೆಣವನ್ನ ಎತ್ತುವಂತ ಅವಕಾಶ ಯಾರಿಗೂ ಕೂಡ ಇಲ್ಲ. ಆದ್ರೆ ಈತನಿಗದು ಅನಿವಾರ್ಯ ಆಗಿತ್ತು. ಯಾವ್ದಾದ್ರು ಒಂದು ಸಾಕ್ಷಿಯನ್ನ ಕೊಡ್ಬೇಕಂತ ಸಂದರ್ಭದಲ್ಲಿ ಅಥವಾ ಈತನ ಮಾತನ್ನ ನಂಬಿ FIR ದಾಖಲಿಸಬೇಕು ಅಂತ ಆದ್ರೆ ಈತ ಏನಾದ್ರೂ ಮಾಡ್ಲೇಬೇಕಾಗಿತ್ತು. ಆ ಕಾರಣಕ್ಕಾಗಿ ಅನಿವಾರ್ಯವಾಗಿ ಆ ಅಸ್ಥಿಪಂಜರವೊಂದನ್ನ ತೆಗೆದುಕೊಂಡು ಬಂದು ಕೊಟ್ಟಿದ್ದ. ಇಲ್ಲಿಯವರೆಗೆ ಅದು ಎಲ್ಲಿಂದ ತಂದಿದ್ದು ಏನೂ ಕೂಡ ಗೊತ್ತಿರಲಿಲ್ಲ. ಆದ್ರೆ ಇವತ್ತು ಆ ಎಲ್ಲ ರಹಸ್ಯವೂ ಕೂಡ ಬಟಾಬಯಲಾಗಿದೆ. ಬಹಳ ದೂರದಿಂದ ಅಲ್ಲ, ನೇತ್ರಾವತಿ ಸ್ನಾನಘಟ್ಟವನ್ನ Dharmasthala ಭಾಗಕ್ಕೆ ಹೋದಂತವರು ನಿಮ್ಮಲ್ಲಿ ಬಹುತೇಕರು ನೋಡಿರ್ತೀರಿ. ಆ ನೇತ್ರಾವತಿ ಸ್ನಾನಘಟ್ಟದಿಂದ ಸ್ವಲ್ಪ ಮುಂದೆ ದಟ್ಟವಾದಂತ ಅರಣ್ಯ ಪ್ರದೇಶ ಇದೆ. ಜನ ಹೋಗೋದಿಕ್ಕೂ ಭಯಪಡುವಂತ ರೀತಿಯಲ್ಲಿದೆ, ಅಥವಾ ಅಲ್ಲಿ ಜನ ಓಡಾಡೋದು ಕೂಡ ತೀರಾ ವಿರಳ ಅಂತ ಅನ್ಸತ್ತೆ. ಆ ಅರಣ್ಯ ಪ್ರದೇಶದಲ್ಲಿ ಆತ ತಲೆಬುರುಡೆಯನ್ನ ಎತ್ಕೊಂಡು ಬಂದಿದ್ದ. ಸದ್ಯ ಅಲ್ಲಿನ ಸ್ಥಳ ಮಹಜರನ್ನ ನಡೆಸಲಾಗ್ತಾ ಇದೆ.
ವೈದ್ಯರು ಇದ್ದಾರೆ ಸ್ಪಾಟ್ ನಲ್ಲಿ, ಜೊತೆಗೆ ಸ್ಥಳೀಯ ಪೊಲೀಸರು ಕೂಡ ಇದ್ದಾರೆ, ರಕ್ಷಣೆಗೆ ಬಂದಿರುವಂತವರು ಕೂಡ ಇದ್ದಾರೆ. ಅದೇ ರೀತಿಯಾಗಿ SIT ಅಧಿಕಾರಿಗಳು ಕೂಡ ಸ್ಪಾಟ್ ನಲ್ಲಿ ಇದ್ದಾರೆ. ಅಲ್ಲಿ ಸ್ಥಳ ಮಹಜರನ್ನ ಮಾಡ್ಲಾಗ್ತಾ ಇದೆ. ಸಹಜವಾಗಿ ಪೊಲೀಸರು ಕೇಳ್ತಾರೆ, ಎಲ್ಲಿ ತಲೆಬುರುಡೆಯನ್ನು ಎತ್ಕೊಂಡು ಬಂದೆ ಅಥವಾ ಮುಂಚೆ ಎಲ್ಲಿ ನೀನು ಹೂತಾಕಿದ್ದೆ, ಏನು ಎತ್ತ ಅಂತ ಹೇಳಿ ಅದೆಲ್ಲದರ ಮಾಹಿತಿಯನ್ನು ಕೂಡ ಆತ ಕೊಡ್ತಾ ಇದ್ದಾನೆ. ಆ ಕಾನೂನು ಪ್ರಕ್ರಿಯೆಗಳು ಏನೇನು ಮಾಡಬೇಕು ಸರಿಯಾದ ರೀತಿಯಲ್ಲಿ ಅದೆಲ್ಲವನ್ನು ಕೂಡ ಸದ್ಯಕ್ಕೆ ಅಲ್ಲಿ SIT ಅಧಿಕಾರಿಗಳು ಇತರರ ಸಮ್ಮುಖದಲ್ಲಿ ಮಾಡ್ತಾ ಇದ್ದಾರೆ. ಆ ಪ್ರಕ್ರಿಯೆ ಒಂದು ಹಂತಕ್ಕೆ ನಡೀತಾ ಇದೆ. ಅದು ಮುಂದೆ ಆಗಬೇಕಾಗಿದ್ದು ಈಗಾಗಲೇ ಆ ತಲೆಬುರುಡೆಯನ್ನು FSLಗೆ ಕಳಿಸಿಕೊಡಲಾಗಿದೆ. FSL report ಕೂಡ ಬಂದಿದೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಅದು ಗಂಡೋ ಹೆಣ್ಣೋ ಅನ್ನೋದನ್ನ ಪತ್ತೆ ಹಚ್ಚಲಾಗಿದೆ. ಜೊತೆಗೆ ಎಷ್ಟು ವಯಸ್ಸು ಅನ್ನೋದನ್ನು ಕೂಡ ಪತ್ತೆ ಹಚ್ಚಲಾಗಿದೆ. ಕಾಸ್ ಆಫ್ ಡೆತ್ ಅಂದ್ರೆ ಆ ಸಾವಿಗೆ ಕಾರಣ ಏನು, ಇನ್ನು ಸ್ವಲ್ಪ ದಿನಗಳಲ್ಲಿ ಅದನ್ನು ಕೂಡ ಪತ್ತೆ ಹಚ್ಚುವಂತ ಸಾಧ್ಯತೆ ಇರುತ್ತೆ. ಒಂದಷ್ಟು ಪ್ರಕರಣಗಳಲ್ಲಿ ಪತ್ತೆ ಹಚ್ಚಬಹುದು, ಒಂದಷ್ಟು ಪ್ರಕರಣಗಳಲ್ಲಿ ತೀರಾ ಹಳೆ ಅಸ್ಥಿಪಂಜರ ಆದಾಗ ಸರಿಯಾದ ರೀತಿಯಲ್ಲಿ ಮೂಳೆ ಅಂತದ್ದು ಯಾವುದು ಕೂಡ ಸಿಗದೇ ಇದ್ದಾಗ ಅದನ್ನ ಕಂಡು ಹಿಡಿಯೋದು ಕೂಡ ಕಷ್ಟ ಆಗುತ್ತೆ. ನೋಡೋಣ ಅದು ಏನು ಎತ್ತ ಅಂತ ಗೊತ್ತಾಗುತ್ತೆ ಅಂತ ಹೇಳಿ ಒಂದು ಕಡೆಯಿಂದ ಅದೆಲ್ಲವೂ ಕೂಡ ಆಗ್ತಾ ಇದೆ. ಇನ್ನೊಂದು ಕಡೆಯಿಂದ ನಾನು ಆರಂಭದಲ್ಲೇ ಒಂದು ವಿಚಾರವನ್ನ ಮೆನ್ಷನ್ ಮಾಡಿದೆ. ಆ ಮಣ್ಣನ್ನ ಪರಿಶೀಲನೆಗೆ ಕಳಿಸ್ಕೊಡ್ಬೇಕಾಗತ್ತೆ. ಸಾಯಿಲ್ ಟೆಸ್ಟ್ ಅಂತ ಹೇಳಿ ಕರಿತೀವಿ. ಅಂದ್ರೆ ಅಸ್ಥಿ ಪಂಜರದಲ್ಲಿ ಇರುವಂತ ಮಣ್ಣು ಹಾಗೆ ಸ್ಪಾಟ್ ನಲ್ಲಿ ಇರುವಂತ ಮಣ್ಣು ಅವೆರಡೂ ಕೂಡ ಒಂದೇ ಮಣ್ಣ, ಅಥವಾ ಆತ ಇನ್ನೇನೋ ಬೇರೆ ಯಾವ್ದಾದ್ರು ಪ್ರದೇಶದಿಂದ ಆ ಅಸ್ಥಿ ಪಂಜರವನ್ನು ಎತ್ಕೊಂಡು ಬಂದು, ಇಲ್ಲ ನಾನು Dharmasthala ದಿಂದಲೇ ಎತ್ಕೊಂಡು ಬಂದೆ ಅಂತ ಹೇಳ್ತಿದ್ದಾನ, ಆ ಸುಳ್ಳು ಅಥವಾ ಸತ್ಯ ಅದನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ಬೇಕಾಗತ್ತೆ. ಆ ಪ್ರಕ್ರಿಯೆಯು ಕೂಡ ನಡೀತಾ ಹೋಗುತ್ತೆ. ಈ ರೀತಿಯಾಗಿ ಕಾನೂನು ಪ್ರಕ್ರಿಯೆ ಹಂತ ಹಂತವಾಗಿ ಸಾಗ್ತಾ ಹೋದಾಗ ಮಾತ್ರ ತನಿಖೆ ತ್ವರಿತಗತಿಯಲ್ಲಿ ಸಾಗೋದಿಕ್ಕೆ ಸಾಧ್ಯ, ಅನ್ಯಾಯ ಆದಂತವರಿಗೆ ನ್ಯಾಯ ಸಿಗೋದಿಕ್ಕೆ ಸಾಧ್ಯ, ಅಥವಾ ಏನಾದ್ರೂ ಒಂದಷ್ಟು ಡೆವಲಪ್ಮೆಂಟ್ ಆಗೋದಿಕ್ಕೆ ಸಾಧ್ಯ. ಸದ್ಯಕ್ಕಂತೂ SIT ಅಧಿಕಾರಿಗಳು ಅದೆಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಹೆಚ್ಚು ಕಡಿಮೆ 1 ಗಂಟೆಯ ಸುಮಾರಿಗೆ ತಲೆಗೆ ಮುಸುಕನ್ನ ಹಾಕಿ ಆ ಸಾಕ್ಷಿದಾರ ಅಥವಾ ದೂರುದಾರನನ್ನ ಅಲ್ಲಿ ಸ್ಥಳಕ್ಕೆ ಕರ್ಕೊಂಡು ಬಂದು ಮಹಜರನ್ನ ನಡೆಸಲಾಗ್ತಾ ಇದೆ. ಹಾಗೆ ಈಗ ಸಿಗ್ತಿರುವಂತ ಇನ್ನೊಂದಷ್ಟು ಖಚಿತ ಮಾಹಿತಿಯ ಪ್ರಕಾರವಾಗಿ, ಅಂದ್ರೆ ಅಂತೆ ಕಂತೆ ಊಹಾಪೋಹಗಳನ್ನ ಸ್ವಲ್ಪ ಬದಿಗಿಟ್ಟು ಸಿಕ್ಕಿರುವಂತ ಒಂದಷ್ಟು ಖಚಿತ ಮಾಹಿತಿ, ಅಂದ್ರೆ ಇನ್ನೂ ಕೂಡ ಕನ್ಫರ್ಮ್ ಆಗಿ ಗೊತ್ತಾಗೋದಕ್ಕೆ ಸ್ವಲ್ಪ ಹೊತ್ತು ಬೇಕಾಗುತ್ತೆ. ಆದ್ರೆ ಈ ಕ್ಷಣಕ್ಕೆ ನನ್ನ ಸೋರ್ಸ್ನ ಮೂಲಕ ಅಥವಾ ನನ್ನ ಮೂಲಗಳ ಮೂಲಕ ನನಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಆತ ಕೇವಲ ಆ ತಲೆಬುರುಡೆಯನ್ನ ತಂದಂತ ಜಾಗದ ಸ್ಥಳ ಮಹಜರಿಗೆ ಮಾತ್ರ ಬಂದಿಲ್ಲ, ಅದರ ಜೊತೆಗೆ ಆಸುಪಾಸಿನಲ್ಲೂ ಕೂಡ ಸಾಕಷ್ಟು ಹೆಣವನ್ನ ಆತ ಹೂತಿದ್ದಾನೆ ಆ ಅರಣ್ಯ ಪ್ರದೇಶದಲ್ಲಿ. ಅದನ್ನು ಕೂಡ ಆತ ಇವತ್ತು ತೋರಿಸ್ತಾ ಇದ್ದಾನೆ. ಸದ್ಯ ಅಧಿಕಾರಿಗಳಿಗೆ ಆತ ಅದೆಲ್ಲವನ್ನೂ ಕೂಡ ತೋರಿಸ್ತಾ ಇದ್ದಾನೆ. ಅವುಗಳನ್ನ ಗುರುತಿಸುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಹಾಗಾದ್ರೆ ತಕ್ಷಣವೇ ಸಮಾಧಿ ಅಗಿಯುವಂತ ಪ್ರಕ್ರಿಯೆ ನಡೆಯುತ್ತಾ? ಹಾಗಾಗೋದಿಲ್ಲ. ಅಂದ್ರೆ ತಕ್ಷಣವೇ ಸಮಾಧಿ ಅಗಿಯೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಪೊಲೀಸರು ಪರ್ಮಿಷನ್ ಕೊಡ್ತಾರೆ, SIT ಅಧಿಕಾರಿಗಳು ಪರ್ಮಿಷನ್ ಕೊಡ್ತಾರೆ, ಅಗಿರಿ ಅಂದ ತಕ್ಷಣ ಹಾರೆ ಪಿಕಾಸಿ ತಂದು ಅಥವಾ ಯಾವ್ದಾದ್ರು ಯಂತ್ರಗಳನ್ನ ತಂದು ಅದನ್ನ ಅಗಿಯೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಅಂತ ಯಾರು ಕರಿತೀವಿ ಅಂದ್ರೆ ಒಂದು ಆಡಳಿತದಲ್ಲಿ ಇರ್ತಾರಲ್ಲ ಅವರ ಅನುಮತಿ ಬೇಕಾಗತ್ತೆ. ತಹಶೀಲ್ದಾರರು, AC ಇವರ ಅನುಮತಿ ಬೇಕಾಗತ್ತೆ. ಹೀಗಾಗಿ ಇವತ್ತು ಆ ಎಕ್ಸಿಮೇಷನ್ ಪ್ರಕ್ರಿಯೆ ನಡೆಯುವಂತ ಸಾಧ್ಯತೆ ತೀರಾ ಕಡಿಮೆ ಇದೆ. ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಅಥವಾ ಸಂಜೆ ಸುಮಾರಿಗೆ ಅದೇನಾದ್ರೂ ಆರಂಭ ಆದ್ರೂ ಆಗ್ಬೋದು, ಅಥವಾ ನಾಳೆ ನಾಡಿದ್ದು ಈ ರೀತಿಯ ಒಂದು ದಿನವನ್ನ ನಿಗದಿ ಮಾಡುವಂತ ಸಾಧ್ಯತೆ ಇದೆ. ನನಗೆ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ಇವತ್ತು ಆತ ಶವವನ್ನ ಹೂತಿಟ್ಟಿರುವಂತ ಜಾಗವನ್ನ ತೋರಿಸ್ತಾ ಇದ್ದಾನೆ. ಅದನ್ನ ಗುರುತು ಮಾಡ್ಲಾಗತ್ತೆ, ಟೇಪನ್ನ ಹಾಕಿ ಆ ಜಾಗವನ್ನ ಸೆಕ್ಯೂರ್ ಮಾಡ್ಲಾಗತ್ತೆ. ಅಲ್ಲಿ ಯಾರು ಕೂಡ ಎಂಟ್ರಿ ಕೊಡದ ರೀತಿಯಲ್ಲಿ ಅಥವಾ ಯಾರಾದ್ರೂ ಬಂದು ಅಲ್ಲಿ ಸಾಕ್ಷಿನಾಶವನ್ನ ಮಾಡೋದಕ್ಕೆ ಅವಕಾಶ ಕೊಡದ ರೀತಿಯಲ್ಲಿ ಅದನ್ನ ಸೆಕ್ಯೂರ್ ಮಾಡ್ಲಾಗತ್ತೆ. ಒಂದಷ್ಟು ಪೊಲೀಸರನ್ನ ಅಲ್ಲಿ ರಕ್ಷಣೆಗೋಸ್ಕರ ನೇಮಕ ಮಾಡುವಂತ ಸಾಧ್ಯತೆ ಅಥವಾ ಕಾಯೋದಕ್ಕೆ ಅವರಿಗೆ ನಿಲ್ಲಿಸುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಅದಾದ ನಂತರ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಕೋರ್ಟ್ಗೆ ಒಪ್ಪಿಸಿ ಅದಾದ ನಂತರ ಅನುಮತಿಯನ್ನ ಪಡೆದುಕೊಂಡು AC, tahsildar, FSL ಅಧಿಕಾರಿಗಳು, ಡಾಕ್ಟರ್, ಜಿಯಾಲಜಿಸ್ಟ್ ಈ ರೀತಿಯಾಗಿ ಯಾರ್ಯಾರು ಬೇಕಾಗ್ತಾರೆ ಅವರೆಲ್ಲರನ್ನೂ ಕೂಡ ಕರೆಸಿಕೊಂಡು ಅವರ ಸಮ್ಮುಖದಲ್ಲಿ ಸಮಾಧಿ ಅಗಿಯುವಂತ ಕೆಲಸ ಮಾಡುವಂತ ಸಾಧ್ಯತೆ ಇದೆ. ಈ ಕ್ಷಣಕ್ಕೆ ಸಮಾಧಿ ತಕ್ಷಣವೇ ಅಗದು ಬಿಡ್ತಾರೆ ಅಂದ್ರೆ ನನ್ನ ಪ್ರಕಾರ ಸಾಧ್ಯತೆ ತೀರಾ ತೀರಾ ದೂರ. ಯಾಕಂದ್ರೆ ಇಲ್ಲಿವರೆಗೂ ಕೂಡ ಪೊಲೀಸರು ಪರ್ಮಿಷನ್ ತೆಗೆದುಕೊಂಡಂತ ಮಾಹಿತಿ ಇಲ್ಲ. ಕೇವಲ ಆತ ಜಾಗವನ್ನ ಯಾವ ತೋರಿಸ್ತಾ ಇದ್ದಾನೆ ಅದನ್ನ ಗುರುತು ಮಾಡಿ ಅದನ್ನ ಸೆಕ್ಯೂರ್ ಮಾಡುವಂತ ಕೆಲಸವನ್ನ ಮಾಡ್ಲಾಗತ್ತೆ. ಈಗ ಸಾಕ್ಷಿ ನಾಶ ಬಹಳ ಕಷ್ಟ ಆಗಿಬಿಡುತ್ತೆ. ಅಂದ್ರೆ ಒಂದಷ್ಟು ಜನಕ್ಕೆ ಡೌಟ್ ಇರುತ್ತೆ, ಈಗ ಪೊಲೀಸರು ಆ ಜಾಗವನ್ನ ಗುರುತಿಸಿ ಈಗ ಮಾಧ್ಯಮಗಳಲ್ಲೂ ಕೂಡ ಬಂದಾಯ್ತು, ಅಲ್ಲಿಂದ ವಾಪಸ್ ಹೋಗ್ಬಿಟ್ರೆ ಅಲ್ಲಿ ಕೆಲವೇ ಕೆಲವು ಪೊಲೀಸರನ್ನ ಮಾತ್ರ ಅಲ್ಲಿ ರಕ್ಷಣೆಗೋಸ್ಕರ ನಿಲ್ಸಿ ಹೋಗ್ಬಿಟ್ರೆ ಯಾರಾದ್ರೂ ರಾತ್ರೋರಾತ್ರಿ ಬಂದು ಅದನ್ನೇನಾದ್ರೂ ಮಾಡಬಹುದಾ ಅಂದ್ರೆ ಸಾಧ್ಯತೆ ಕಡಿಮೆ. ಯಾಕಂದ್ರೆ ಅಲ್ಲಿ ಏನಾದ್ರೂ ತೆಗೆಯೋದಕ್ಕೆ ಶುರು ಮಾಡ್ಕೊಂಡ್ರೆ ಅಲ್ಲಿ ಡಿಗ್ ಮಾಡಿದ್ದಾರಾ ಇಲ್ವಾ ಅದೆಲ್ಲವನ್ನು ಕೂಡ ಆರಾಮಾಗಿ ಪತ್ತೆ ಹಚ್ಚಬಹುದು. ಆ ರೀತಿಯಾಗಿ ಸಾಕ್ಷಿ ನಾಶಕ್ಕೆ ಯಾರಾದ್ರೂ ಬಂದ್ಬಿಟ್ರೆ ಆರಾಮಾಗಿ ಸಿಕ್ಕಾಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಮುಂದಿನ ತನಿಖೆಯ ಅವಶ್ಯಕತೆಯೇ ಜಾಸ್ತಿ ಇರೋದಿಲ್ಲ. ಈಗಲೇ ಗೊತ್ತಾಗ್ಬಿಡುತ್ತೆ, ಓ ಇಲ್ಲಿ ಯಾರೋ ಏನೋ ಪ್ರಯತ್ನ ಪಟ್ಟಿದ್ದಾರೆ, ಏನು ಎತ್ತ ಅನ್ನೋದೆಲ್ಲವೂ ಕೂಡ ಗೊತ್ತಾಗ್ಬಿಡುತ್ತೆ. ನೋಡೋಣ ಏನಾಗುತ್ತೆ ಅನ್ನೋದು ನೋಡೋಣ. ಇಲ್ಲಿವರೆಗಿನ ಮಾಹಿತಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇಲ್ಲಿವರೆಗಿನ ಮಾಹಿತಿ ಏನು ಅರ್ಥ ಆಯ್ತು ಅನ್ಕೊಳ್ತೀನಿ. ಒಂದು ತಲೆಬುರುಡೆಗೆ ಸಂಬಂಧಪಟ್ಟ ಹಾಗೆ ಸ್ಥಳ ಮಹಜರು, ಮತ್ತೊಂದು ಆತ ಹೂತಿಟ್ಟಿರುವಂತ ಒಂದಷ್ಟು ಜಾಗವನ್ನ ಆತ ತೋರಿಸ್ತಾ ಇದ್ದಾನೆ. ಇದು ಸದ್ಯದ ಪ್ರಕ್ರಿಯೆ. ಅನುಮತಿ ಪಡೆದ ಬಳಿಕ ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಅಂತದೆಲ್ಲವೂ ಕೂಡ ಆರಂಭ ಆಗುತ್ತೆ. ಇದಿಷ್ಟು. ಈಗ ಮತ್ತೊಂದು ಇಲ್ಲಿ ವಾದ ಕೇಳಿ ಬರ್ತಾ ಇದ್ದಿದ್ದು ಅಂದ್ರೆ, ಈ ಧರ್ಮಸ್ಥಳಕ್ಕೆ ಬರ್ತಾ ಇದ್ದಂಥವ್ರು ಸಾಕಷ್ಟು ಜನ ಮೋಕ್ಷದ ಕಾರಣಕ್ಕಾಗಿಯೋ ಅಥವಾ ಸ್ವರ್ಗ ಪ್ರಾಪ್ತಿಯ ಉದ್ದೇಶದಿಂದ ತಮ್ಮ ಪ್ರಾಣವನ್ನ ಕಳ್ಕೊಳ್ತಾ ಇದ್ರು, ಅರ್ಥಾತ್ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾ ಇದ್ರು ಎನ್ನುವಂತ ಮಾತಿತ್ತು. ಅಂತಹ ಸಾಕಷ್ಟು ಅನಾಥ ಶವಗಳನ್ನ ನಾವು ಹೂತಿದ್ದೇವೆ. 2005ರವರೆಗೂ ಕೂಡ ಸಮಾಧಿ ಇರಲಿಲ್ಲ. ಹೀಗಾಗಿ ಬೇರೆ ಬೇರೆ ಕಡೆಗಳಲ್ಲಿ ನಾವು ಹೂತಿದ್ದೇವೆ ಅನ್ನೋದನ್ನ ಗ್ರಾಮ ಪಂಚಾಯಿತಿಯವರು ಹೇಳ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಸುದ್ದಿಗೋಷ್ಠಿಯನ್ನು ಕೂಡ ನಡೆಸಿದ್ರು. ಸಮಾಧಿ ಇರದಂತಹ ಕಾರಣಕ್ಕಾಗಿ ನಾವು ಬೇರೆ ಬೇರೆ ಕಡೆಗಳಲ್ಲಿ ಹೂತಿದ್ದೇವೆ, ಅಲ್ಲಿ ಹೆಣವನ್ನ ಹೂತಿದ್ದು ಹೌದು ಅನ್ನೋದನ್ನ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂತ ದಾಖಲೆ ನಮ್ಮ ಬಳಿ ಇದೆ, ಪೊಲೀಸರ ಸಮ್ಮುಖದಲ್ಲಿ ಮಾಡಿದ್ದೇವೆ, ಪೋಸ್ಟ್ ಮಾರ್ಟಮ್ ಅನ್ನು ಕೂಡ ಮಾಡಿದ್ದೇವೆ, ಎಲ್ಲವನ್ನು ಕೂಡ ಅವರು ಹೇಳ್ತಾ ಇದ್ರು. ಆದ್ರೆ ಈಗ ಆ ತಲೆಬುರುಡೆಯನ್ನ ಆತ ಒಪ್ಪಿಸಿದ್ನಲ್ಲ, ಅದರ ಪೋಸ್ಟ್ ಮಾರ್ಟಮ್ ಆಗಿದೆಯಾ ಇಲ್ವಾ ಅನ್ನೋದನ್ನು ಕೂಡ ಈಗಾಗಲೇ ಪತ್ತೆ ಹಚ್ಚಲಾಗಿರುತ್ತೆ. ಪೋಸ್ಟ್ ಮಾರ್ಟಮ್ ಆದರೆ ಒಂದು ಮೂಳೆಯ ಸ್ಥಿತಿ ಅಥವಾ ತಲೆಬುರುಡೆಯ ಸ್ಥಿತಿ ಹೇಗಿರುತ್ತೆ ಅನ್ನೋದು ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಗೊತ್ತಿರುತ್ತೆ. ಈಗಾಗಲೇ ಅದನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ FSL ಅಧಿಕಾರಿಗಳು ಮಾಡಿರ್ತಾರೆ. ಒಂದು ಅಂದ್ರೆ ಆ ಮಾತು ಸತ್ಯನ ಸುಳ್ಳ ಅನ್ನೋದನ್ನ ಆ ಮೂಲಕ ಕಂಡುಹಿಡಿಬಹುದು. ಮತ್ತೊಂದು, ಈಗ ನನಗೆ ಬರ್ತಿರುವಂತ ಮಾಹಿತಿಯ ಪ್ರಕಾರ ಈಗ ಆತ ಎಲ್ಲಿ ಬುರುಡೆಯನ್ನ ಎತ್ಕೊಂಡು ಬಂದಿದ್ದ ಹಾಗೆ ಆತ ತೋರಿಸ್ತಾ ಇದ್ದಾನೆ, ಅದೆಲ್ಲವೂ ಕೂಡ ರಿಸರ್ವ್ ಫಾರೆಸ್ಟ್ ಅಂತೆ. ಇನ್ನು ಕ್ಲಾರಿಟಿ ಸಿಕ್ಕಿಲ್ಲ. ಸದ್ಯಕ್ಕಲ್ಲಿ ಕಂದಾಯ ಅಧಿಕಾರಿಗಳು ಕೂಡ ಇದ್ದಾರೆ, ಗ್ರಾಮ ಪಂಚಾಯತ್ನವರು ಕೂಡ ಇದ್ದಾರೆ.
ಅವರೆಲ್ಲರನ್ನೂ ಕೂಡ ಕರ್ಕೊಂಡು ಹೋಗಿದ್ದಾರೆ. ಅರಣ್ಯ ಅಧಿಕಾರಿಗಳು ಕೂಡ ಇದ್ದಾರೆ. ಇದು ಯಾರಿಗೆ ಸೇರಿದ ಜಾಗ, ಅದರ ಪರಿಶೀಲನೆಯೂ ಕೂಡ ಅಲ್ಲಿ ನಡೀತಾ ಇದೆ. ರಿಸರ್ವ್ ಫಾರೆಸ್ಟ್ ಅಂತೆ ಅಥವಾ ಒಂದು forest land, reserve forest forest ಅದಕ್ಕೂ ಡಿಫ್ರೆನ್ಸ್ ಇದೆ. ಅದು ರಿಸರ್ವ್ ಫಾರೆಸ್ಟ್ ಅಥವಾ ಫಾರೆಸ್ಟ್ ಲ್ಯಾಂಡ್ ಅಂತ ಹೇಳಲಾಗ್ತಾ ಇದೆ. ಸಾಧಾರಣವಾಗಿ ನನಗೆ ಗೊತ್ತಿರುವ ಹಾಗೆ, ನಾನು ಕೂಡ ಮಲೆನಾಡು ಭಾಗದವನು, ರಿಸರ್ವ್ ಫಾರೆಸ್ಟ್ ಅಂದಾಗ ಅದು ಎಷ್ಟರ ಮಟ್ಟಿಗೆ ಅದನ್ನ ಸೆಕ್ಯೂರ್ ಮಾಡ್ತಾರೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಅಲ್ಲಿ ಈ ರೀತಿಯಾಗಿ ತೆಗೆದುಕೊಂಡು ಹೋಗಿ ಯಾವುದೋ ಹೆಣವನ್ನ ಹೂಳೋದಿಕ್ಕೆ ಸಾಧ್ಯ ಆಗೋದಿಲ್ಲ, ಸಿಕ್ಕ ಸಿಕ್ಕ ವಸ್ತುಗಳನ್ನಲ್ಲಿ ಡಂಪ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಒಂದು ಮರದ ಟೊಂಗೆಯನ್ನ ಕೂಡ ಕಡಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರತಿಯೊಂದಕ್ಕೂ ಕೂಡ ಅಲ್ಲಿ ಅರಣ್ಯ ಇಲಾಖೆಯ ಅನುಮತಿ ಬೇಕಾಗತ್ತೆ. ಈಗ ಅಲ್ಲಿ ಏನಾದ್ರೂ ಈ ರೀತಿಯಾಗಿ ಸಾಲು ಸಾಲು ಹೆಣವನ್ನ ಹೂತಿದ್ರು ಅಂತಾದ್ರೆ ಸಹಜವಾಗಿ ಪ್ರಶ್ನೆ ಬರುತ್ತೆ, ಇದು ಪೊಲೀಸರ ಸಮ್ಮುಖದಲ್ಲಿ ಹೂತಂತ ಹೆಣವ, ಅಥವಾ ಪಂಚಾಯಿತಿಗೆ ಮಾಹಿತಿ ತಿಳಿಸಿಯೇ ಹೂಳಲಾದಂತ ಹೆಣವ, ಅಥವಾ ಕದ್ದು ಮುಚ್ಚಿ ಎತ್ಕೊಂಡು ಬಂದು ರಿಸರ್ವ್ ಫಾರೆಸ್ಟ್ ನಲ್ಲಿ ಹೆಣವನ್ನ ಹೂತು ಹೋಗಿಬಿಟ್ಟಿದ್ರ? ಅಲ್ಲಿಗೆ ಒಂದು ಹಂತಕ್ಕೆ ಕ್ಲಾರಿಟಿ ಸಿಗತ್ತೆ. ಅದೇನಾದ್ರೂ ರಿಸರ್ವ್ ಫಾರೆಸ್ಟೇ ಹೌದು ಅಂತ ಆದ್ರೆ ಅದು ಕಂದಾಯ ಭೂಮಿ ಅಲ್ಲ, ಪಂಚಾಯತಿಗೆ ಸೇರಿದಂತ ಜಾಗ ಅಲ್ಲ, ಅದು ಅರಣ್ಯ ಪ್ರದೇಶಕ್ಕೆ ಸೇರಿದ ಜಾಗ ಅಂತ ಆದ್ರೆ ಒಂದು ಹಂತಕ್ಕೆ ನಮ್ಮೆಲ್ರಿಗೂ ಕೂಡ ಕ್ಲಾರಿಟಿ ಸಿಗುತ್ತೆ. ಸಮಾಧಿ ಇಲ್ಲ ಅಂತಾದ್ರೆ ಏನು ಮಾಡ್ತಾರೆ, ಈ ಕಂದಾಯ ಭೂಮಿಯಲ್ಲಿ ಅಥವಾ ಸರ್ಕಾರಿ ಭೂಮಿಯಲ್ಲಿ ಅಥವಾ ಪಂಚಾಯತಿಗೆ ಸೇರಿದಂತ ಜಾಗ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಹೂಳೋದು ವಾಡಿಕೆ. ನನಗಿರುವಂತ ಮಾಹಿತಿ ಅಥವಾ ಅಲ್ಪ ಜ್ಞಾನದ ಪ್ರಕಾರವಾಗಿ ಅಥವಾ ನಾನು ಒಂದಷ್ಟು ಜನರಿಂದ ಸಂಗ್ರಹಿಸಿರುವಂತ ಮಾಹಿತಿಯ ಪ್ರಕಾರವಾಗಿ ಈ ಅರಣ್ಯ ಪ್ರದೇಶದಲ್ಲಿ ಅಥವಾ ರಿಸರ್ವ್ ಫಾರೆಸ್ಟ್ ನಲ್ಲಿ ಪೊಲೀಸರ ಸಮ್ಮುಖದಲ್ಲೇ ಹೂತು ಬಿಟ್ರು, ಪಂಚಾಯತಿಗೆ ಮಾಹಿತಿಯನ್ನ ಕೊಟ್ಟು ಹೂತು ಬಿಟ್ರು ಅಂದ್ರೆ ಅಲ್ಲಿ ಹೇಗೆ ಹೆಣವನ್ನ ಹೂತಿದ್ರು ಅನ್ನುವಂಥ ಪ್ರಶ್ನೆಯೂ ಕೂಡ ಉದ್ಭವ ಆಗುತ್ತೆ. ನೋಡೋಣ, ಒಂದ್ ಸ್ವಲ್ಪ ಕ್ಲಾರಿಟಿ ಸಿಗತ್ತೆ ಅದು ಏನ್ ರಿಸರ್ವ್ ಫಾರೆಸ್ಟಾ, ಫಾರೆಸ್ಟ್ ಲ್ಯಾಂಡ್ ಅಥವಾ ಕಂದಾಯ ಭೂಮಿಯಾ ಅಂತ ಹೇಳಿ. ನೇತ್ರಾವತಿ ಸ್ನಾನಘಟ್ಟದಿಂದ ಹಿಂದ್ಗಡೆಯ ಪ್ರದೇಶ ಅದು ನೋಡ್ತಾ ಇದ್ರೆ ಕಂದಾಯ ಭೂಮಿ ಅಥವಾ ಯಾವುದೋ ಸರ್ಕಾರಿ ಜಾಗ ಅಂತ ಅನಿಸ್ತಾ ಇಲ್ಲ, ಅಷ್ಟು ದಟ್ಟವಾದಂತ ಅರಣ್ಯ ವ್ಯಾಪಿಸ್ಕೊಂಡು ಬಿಟ್ಟಿದೆ, ಮನುಷ್ಯರು ಹೋಗೋದಕ್ಕೂ ಕೂಡ ಸಾಧ್ಯ ಆಗದಂತ ಪ್ರದೇಶ ಎನ್ನುವ ರೀತಿಯಲ್ಲಿ ಇದೆ. ಹೀಗಾಗಿ ಅದು ಅರಣ್ಯ ಪ್ರದೇಶ ಅಂತ ಮೇಲ್ನೋಟಕ್ಕಂತೂ ಅನಿಸ್ತಾ ಇದೆ. ಇದು ಈವರೆಗಿನ ಅಪ್ಡೇಟ್. ಇನ್ನು ಮುಂದೆ ಸಾಕಷ್ಟು ಸವಾಲುಗಳು ಕೂಡ ಇದೆ. ಸಮಾಧಿ ಅಗಿಯುವಂತ ಸಂದರ್ಭದಲ್ಲಿ ಎಷ್ಟು ಹುಷಾರಾಗಿದ್ರೂ ಕೂಡ ಸಾಲದು, ಸೂಕ್ಷ್ಮವಾಗಿ ಆ ಮೂಳೆಗಳೆಲ್ಲವನ್ನೂ ಕೂಡ ಎತ್ತು ಬಿಡಬೇಕಾಗತ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ FSL ತಜ್ಞ ಆಗಿರುವಂತಹ ಫಣೀಂದ್ರ ಅವ್ರನ್ನ ಮಾತಾಡಿಸಿದ್ದೇನೆ. ಜಸ್ಟ್ ಒಂದು ಹಿಂದಿನ ವಿಡಿಯೋಗೆ ಹೋಗಿ ನೋಡಿ, ತುಂಬಾ ಕ್ಲಿಯರ್ ಆಗಿ ಅವರೆಲ್ಲವನ್ನೂ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಏನೇನು ಸವಾಲು ಇರುತ್ತೆ ಏನು ಎತ್ತ ಅಂತ ಹೇಳಿ. ಸಾಕಷ್ಟು ಸವಾಲುಗಳು ಇರುತ್ತೆ ಅಲ್ಲಿ ಆ ಬಾಡಿಯನ್ನು ತೆಗೆಯೋದು. ಅಥವಾ ಒಂದು 6 ಅಡಿಯಲ್ಲಿ ನಾನು ಹೂತಿದ್ದೇನೆ ಅಂದಾಗ ಅದೇನಾದ್ರೂ 4 ಅಡಿಗೆ ಸಿಕ್ತು ಅಂತ ಆದ್ರೆ, ಅಂದ್ರೆ JCB ಏನಾದ್ರೂ ಮೂಲಕ ಅದನ್ನ ಬಗೀತಾರೆ ಅಂತ ಆದಾಗ ಸೀದಾ ಅವರು 6 ಅಡಿ ಅಂತೇಳಿ ಅಂದಾಜು ಮಾಡಿ ಎತ್ತುವ ಸಂದರ್ಭದಲ್ಲಿ 5 ಅಡಿಯಲ್ಲೇ ಇದ್ರೆ ಆ ಮೂಳೆಗಳಿಗೆ ಹಾನಿಯಾಗುವಂತ ಸಾಧ್ಯತೆ ಇರುತ್ತೆ. ತೀರಾ ಅವುಗಳಿಗೆ ಏನಾದ್ರೂ ಡ್ಯಾಮೇಜ್ ಆಯ್ತು ಅಂತಾದ್ರೆ ಮುಂದೆ FSL report ಸರಿಯಾದ ರೀತಿಯಲ್ಲಿ ಬರೋದಿಲ್ಲ. ಹೀಗಾಗಿ ತುಂಬಾ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಹೀಗಾಗಿ ಯಂತ್ರವನ್ನೇ ಬಳಸಿ ಎಲ್ಲವನ್ನೂ ಕೂಡ ಎತ್ತೋಕ್ಕೂ ಸಾಧ್ಯ ಆಗೋದಿಲ್ಲ, ಹಾರೆ ಪಿಕಾಸಿಯ ಮೂಲಕವೇ ಅವುಗಳನ್ನ ಎತ್ತಬೇಕಾಗತ್ತೆ. ನೀವು ಬೇರೆ ಏನಾದ್ರೂ ಎತ್ತೋದಂತಾದ್ರೆ ಹಿಂಗ್ ಹಾಕಿ ಹಿಂಗ್ ಎತ್ತಿ ಇದು ಎಸಿರಿ ಅಂತ ಹೇಳ್ಬೋದು. ಆದ್ರೆ ಇದು ಬಹಳ ದೊಡ್ಡ ಪ್ರಕರಣ, ತುಂಬಾ ಸೆನ್ಸಿಟಿವ್ ಕೇಸ್ ಇದು. ಈ ಕಾರಣಕ್ಕಾಗಿ ಅವುಗಳನ್ನ ಬಹಳ ಹುಷಾರಾಗಿ ಎತ್ತುವಂತ ಕೆಲಸವನ್ನ ಮಾಡಬೇಕಾಗತ್ತೆ, ಅಷ್ಟೇ ಹುಷಾರಾಗಿ ಅವನ್ನ ಸಂರಕ್ಷಿಸುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಅದಾದ ಬಳಿಕ FSL ಗೆ ಕಳಿಸ್ತಾರೆ. FSL ಅಲ್ಲಿ ಗಂಡೋ ಹೆಣ್ಣು ಅನ್ನೋದನ್ನ ಆರಾಮಾಗಿ ಪತ್ತೆ ಹಚ್ಚುತ್ತಾರೆ. ಅದೇ ಎಷ್ಟು ವಯಸ್ಸು ಅನ್ನೋದನ್ನು ಕೂಡ ಅಪ್ರಾಕ್ಸಿಮೇಟ್ ಆಗಿ ಆರಾಮಾಗಿ ಪತ್ತೆ ಹಚ್ಚುತ್ತಾರೆ. ಅದರ ಕಾಸ್ ಆಫ್ ಡೆತ್ ಅನ್ನ ಪತ್ತೆ ಹಚ್ಚೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರಾ ಅಥವಾ ಏನಾಗಿದೆ, ಮೂಳೆಗೆ ಏನಾದ್ರೂ ಪೆಟ್ಟಾಗಿದೆಯಾ, ಏನು ಎತ್ತ ಹೊಡೆದಿದ್ದಾರಾ, ಅವುಗಳನ್ನ ಪತ್ತೆ ಹಚ್ಚೋದು ಸ್ವಲ್ಪ ಮಟ್ಟಿಗೆ ಕಷ್ಟ ಆಗುತ್ತೆ. ಜೊತೆಗೆ ಅತ್ಯಾಚಾರ ಅಂತದ್ದೇನಾದ್ರೂ ಆಗಿದ್ರೆ ಅದನ್ನ ಫೈಂಡ್ ಔಟ್ ಮಾಡೋದು ನನ್ನ ಪ್ರಕಾರ ಸಾಧ್ಯ ಇಲ್ಲ. ನಾನು FSL ತಜ್ಞರನ್ನ ಮಾತಾಡಿಸಿದಾಗ ಅವ್ರು ಹೇಳ್ತಾ ಇದ್ರು ಸಾಧ್ಯವೇ ಇಲ್ಲ, ಆದ್ರೂ ಒಮ್ಮೊಮ್ಮೆ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ತುಂಬಾ ರೇರ್ ಕೇಸಲ್ಲಿ ಅದನ್ನ ಪತ್ತೆ ಹಚ್ಚುವಂತ ಸಾಧ್ಯತೆಗಳು ಕೂಡ ಇರುತ್ತೆ ಅಂತ ಹೇಳಿ. ಆದ್ರೆ ಇದು 20 ವರ್ಷ 30 ವರ್ಷ ಹಳೆಯ ದೇಹಗಳು ಅಥವಾ ಅಸ್ಥಿಪಂಜರ ಆಗಿರುವಂತ ಕಾರಣಕ್ಕಾಗಿ ಇಲ್ಲಿ ಇನ್ನೊಂದಷ್ಟು ಚಾಲೆಂಜಸ್ಗಳು ಕೂಡ ಎದುರಾಗ್ತಾ ಹೋಗುತ್ತೆ. ಅದಾದ ಬಳಿಕ DNA profile ಅಂತ ಹೇಳಿ ರೆಡಿ ಮಾಡ್ತಾರೆ. ಎಷ್ಟು ವಯಸ್ಸು, ಲಿಂಗ ಯಾವುದು, ಹೆಣ್ಣೋ ಗಂಡೋ ಎನ್ನುವ ರೀತಿಯಲ್ಲಿ ಆ ಪ್ರೊಫೈಲ್ಗೆ ಮ್ಯಾಚ್ ಆಗುವಂತ ದೂರುದಾರರು ಯಾರಾದ್ರೂ ಬಂದ್ರು ಅಂತ ಇಟ್ಕೊಳ್ಳಿ, ನಾನು ಹೋಗ್ತೀನಿ, ನಾವು 21 ವರ್ಷದವ್ರು ನಮ್ಮ ಕುಟುಂಬದಲ್ಲಿ ಕಳ್ಕೊಂಡಿದ್ದೇವೆ, ಅವರು ಹೆಣ್ಣು ಅಂತೇಳಿ ನಾವೇನಾದ್ರೂ ಹೇಳಿದ್ವಿ ಅಂತ ಆದ್ರೆ, ನಾವು ರಕ್ತ ಸಂಬಂಧಿ ಅಂತ ಆಗಿದ್ರೆ ಅಥವಾ ಅಪ್ಪನೋ ಅಮ್ಮನೋ ಅಣ್ಣನೋ ತಂಗಿನ ಅಂತ ಆಗಿದ್ರೆ, ಆಗ DNA match ಮಾಡಿ ನೋಡ್ತಾರೆ ಇವರ ಕುಟುಂಬಸ್ಥರಿಗೆ ಸೇರಿದ್ದ ಏನು ಎತ್ತ ಅಂತೇಳಿ ಒಂದು. ಮತ್ತೊಂದು ಪತ್ತೆ ಹಚ್ಚೋದಕ್ಕಿರುವಂತ ಅವಕಾಶಗಳು ಅಂದ್ರೆ ಈ ಮೆಟಲ್ ಎವಿಡೆನ್ಸ್ ಅಂತ ಹೇಳಿ ಕರಿತೀವಿ, ಅಥವಾ ಇನ್ನೊಂದು ರೀತಿಯ ಎವಿಡೆನ್ಸ್ ಅಂದ್ರೆ ವಸ್ತುಗಳ ಎವಿಡೆನ್ಸ್ ಅಂತ ಹೇಳಿ ನಾವು ಅದನ್ನ ಕರಿತೀವಿ. ಅಲ್ಲೇನಾದ್ರೂ ಕಾಲ್ ಗೆಜ್ಜೆ ಇತ್ತು ಅಂತ ಆದ್ರೆ, ಕೈಗೆ ಕಟ್ಟಿದಂತ ಕಬ್ಬಿಣದ ಏನಾದ್ರೂ ಈಗ ಹಾಕಿರ್ತೀವಿ ನೋಡಿ, ಏನಂತೀವಿ ಅದಕ್ಕೆ, ರಿಂಗು, ಆ ತರದವೇನಾದ್ರೂ ಇತ್ತು ಅಂತ ಆದ್ರೆ ಆ ಮೂಲಕ ಒಂದಷ್ಟು ಅವುಗಳು ಕೂಡ ಪ್ರಮುಖ ಸಾಕ್ಷಿ ಆಗತ್ತೆ ಮುಂದಿನ ಪ್ರಕ್ರಿಯೆಗಳಿಗೆ. ಈಗ ಇನ್ನೊಂದು ಪ್ರಕರಣದಲ್ಲಿ ಆತ ಹೇಳ್ತಿದ್ದಾನೆ, ನಾನು ಸಮವಸ್ತ್ರ ಸಹಿತವಾಗಿ ಬ್ಯಾಗು ಮತ್ತು ಪುಸ್ತಕ ಸಹಿತವಾಗಿ ಹೂತಾಕಿದ್ದೆ ಆಕೆಯ ದೇಹವನ್ನ ಅಂತ ಹೇಳಿ. ಆಕೆಯ ಬ್ಯಾಗಿನ ಒಳಗಡೆ ಏನಾದ್ರೂ ಪುಸ್ತಕ ಬೈಂಡ್ ಮಾಡಿದ ರೀತಿಯಲ್ಲಿದ್ರೆ, ಆ ಪುಸ್ತಕಗಳು ಹಾಳಾಗದೇ ಇದ್ರೆ, ಆ ಪುಸ್ತಕದಲ್ಲಿ ಏನಾದ್ರೂ ಆ ಸ್ಕೂಲಿನ ಹೆಸರು ಮೆನ್ಷನ್ ಆಗಿದ್ರೆ ಅಥವಾ ಪೇರೆಂಟ್ಸ್ ಹೆಸರು ಮೆನ್ಷನ್ ಆಗಿದ್ರೆ, ಅಥವಾ ಆ ಬ್ಯಾಗ್ನ ಒಳಗಡೆ ಏನಾದ್ರೂ ಸಿಕ್ತು ಅಂತಾದ್ರೆ ಪ್ರಕರಣಕ್ಕೆ ಇನ್ನೊಂದು ರೀತಿ ಟ್ವಿಸ್ಟ್ ಸಿಗುವಂತ ಸಾಧ್ಯತೆ ಇರುತ್ತೆ. ಸದ್ಯಕ್ಕೆ ಇಷ್ಟು ಪ್ರಕ್ರಿಯೆ. ನಾನು ಕೂಡ ಸ್ಪಾಟ್ಗೆ ಹೋಗ್ತೇನೆ, ಅಲ್ಲಿಂದಲೂ ಕೂಡ ನಿಮ್ಮ ಮುಂದಿನ ಹಂತದಲ್ಲಿ ವಿವರಣೆಯನ್ನು ಕೊಡ್ತಾ ಹೋಗ್ತೇನೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.